Hi friends, welcome back my YouTube channel Kanasu vlogs. ಯಾರು ನನ್ನ ಚಾನಲ್ ಫಸ್ಟ್ನೇ ಸತಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಶುಕ್ರವಾರದ ಬ್ಲಾಗು. ನಾವು ಊರಿಗೆ ಬಂದಿರೋದ್ರಿಂದ ಒಂದು ಮದುವೆ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಅಂತ ಊರಿಗೆ ಬಂದಿದ್ದೀವಿ.
ಹಿಂಗೆ
ಬೆಳಗ್ಗೆ ಬೇಗ ಹೋಗ್ಬೇಕಿತ್ತು, ಅದಕ್ಕೆ ಎದ್ದು ಬೇಗ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀವಿ. ಮಕ್ಕಳು ಯಜಮಾನ್ರು ಎಲ್ಲ ರೆಡಿ ಆಗೋಷ್ಟರಲ್ಲಿ ಕಸ ಗುಡಿಸ್ಬಿಡೋಣ ಅಂತ ಕಸ ಗುಡಿಸ್ತಾ ಇದ್ದೀನಿ. ಊರಲ್ಲಿ ಮದುವೆ ಬಸ್ ಮಾಡಿದರು, ಸೊ ಮದುವೆ ಬಸ್ಸಲ್ಲೇ ಹೋಗೋಣ, ಕಾರಲ್ಲೆಲ್ಲ ಏನು ಬೇಡ ಅಂತ ಅಂದ್ಬಿಟ್ಟು ಮದುವೆ ಬಸ್ಸು ಎಲ್ಲಿ ಬೇಗ ಬಂದ್ಬಿಡುತ್ತೋ ಅನ್ನೋ ಟೆನ್ಷನಲ್ಲಿ ಬೇಗ ಬೇಗ ಕೆಲಸನೂ ಮುಗಿಸಿ ರೆಡಿ ಆಗ್ತಾಯಿದ್ದೀನಿ ಇವಾಗ.
ಫೇರ್ ಅಂಡ್ ಲವ್ಲಿ
ಅಷ್ಟು ತಡಿ ಕಿವಿಗೆ ಹಾಕೋಬಿಡೋಣ ಅಂತ ಹಾಕೋತಾ ಇದ್ದೀನಿ.
ಅಲ್ಲೈತೆ ನೋಡು ಅವ್ರ ಹತ್ರ ಮೇಲೆ. ನೀ ಬರಲ್ವೇನ ಈಗ? ಮತ್ತಿನ್ನ ರೆಡಿನೇ ಆಗಿದೆ?
ಇನ್ನೂ ಲೇಟು ಬಸ್ ಬರೋ ಇನ್ನೂ ಲೇಟ್
ಬಸ್ಸಲ್ಲೇನೆ? ಎಷ್ಟು ಗಂಟೆ ಬಸ್ ಬರೋದು?
ಎಷ್ಟಾಗುತ್ತೆ?
ಆ ಈಗ ಎಷ್ಟು ಟೈಮ್ ಅನ್ಕೊಂಡಿದ್ಯಾ ನೀನೇ ನೋಡು ನಿನ್ನ ಫೋನಲ್ಲಿ.
ಏಳುವರೆ. ಚಾರ್ಜಿಂಗ್
ಕೋಳಿ ಕೂಗ್ತಾ ಆರು ನಿಮಿಷ ಇರ್ಬೇಕು ನೋಡು.
ಏಳು ಗಂಟೆ ಏಳು ಏಳು ಒಂಬತ್ತು
ಹ್ಞೂ ಹುಚ್ಚುತ್ತ ಆತಿದ್ದೆ, ಮಕ್ಕಳ ಮಕ್ಕಳ ಮೇಲೆ ಹೊಡ್ಬಿಡ್ತೀನಿ.
ಅಯ್ಯೋ, ಎಲ್ಲ ಬಿದ್ದೋಗೈತೆ.
ಯಾವ ಗೊತ್ತಾ ಎಷ್ಟೊತ್ತಂತ?
ಏಳುವರೆಗಂತೆ.
ಏಳು ಕಾಲು. ಈಗ ಎಷ್ಟು ಈಗ ಎಷ್ಟು ಟೈಮು?
ಇಲ್ಲಿಗೆ ಇಲ್ಲೇ ಬರ್ತದೆ ಬಸ್ಸು. ನೈಟ್ ಏಳು.
ಅಲ್ಲಿ ಕೇಳ್ಕೊಂಡು ನಿಮ್ಮ ಮನೆಗೆ ಬರ್ತಾನೆ.
ಅಂಕಲೆ ಬರ್ಬಿಡಿ ಕೊಡುವ.
ಏನಂತ ಬರ್ಸಿ?
ಏನಂತ ಬರ್ಸರು?
ಓ, ಅಲ್ಲೇ ಹೋಯ್ತಮ್ಮ, ಇಲ್ಲೇ ಬರ್ತಾನೆ ಬರ್ತಾನೆ ಬರ್ತಾನೆ. ಲವ್, ಇಲ್ಲ ಮನೆ ಯಾವ್ದು? ಹ್ಞೂ.
ಸ್ನೋ ಅಲ್ಲ, ಸ್ನೋ.
ಸ್ನೋ ಹಚ್ಕೊಂಡು ಹೋಗೋಣಮ್ಮ. ಹಾ ಹಚ್ಕೊಳ ಬೇಗ
ಸಣ್ಣಮ್ಮ ಪುಟ್ಟ
ಬಾ ಒಳಗಡೆಗೆ.
ಊರಿಗೆ ನಾವು ಅಪರೂಪಕ್ಕೆ ಹೋಗೋದ್ರಿಂದ ಯಾರೇ ಸಿಕ್ಕಿದ್ರು ಯಾರೇ ನೋಡಿದ್ರು ಏನು ಚೆನ್ನಾಗಿದ್ದೀರಾ, ಯಾವಾಗ ಬಂದ್ರಿ ಏನು ಅಂತ ಮಾತಾಡಿಸ್ತಾನೆ ಇರ್ತಾರೆ. ಅವ್ರ ಜೊತೆನೇ ಯಾರೇ ಬಂದ್ರೂ ಹಾಂ ಬನ್ನಿ ಚೆನ್ನಾಗಿದ್ದೀರಾ, ಯಾವಾಗ ಬಂದ್ರಿ ಏನು ಅಂತ ಹಾಗೆ ಮಾತಾಡಿಸ್ಕೊಂಡು ಮದುವೆ ಬಸ್ ಎಲ್ಲಿ ಬಂದ್ಬಿಡುತ್ತೋ ಅಂತ
ಮಳೆ ಮೇಲ್ಗಡೆ ಸಿಪ್ಪಲ್ಲ ಎಲ್ಲ ಇದಾಕ್ಬಿಟ್ಟಿದ್ದೀನಿ ಹೊತ್ಕೊಂಡು ಈ ಸೈಡ್ ಮುಂದ್ಗಡೆ ಬಳೆ ಮುಂದ್ಗಡೆ ಹಾಕೋತಿದ್ದೀನಲ್ಲ.
ಬಂದೆ.
ಟೆನ್ಷನಲ್ಲೇ ಸೋ ರೆಡಿ ಆಗ್ತಾಯಿದ್ದೀನಿ. ಹಂಗೆ ಊರು ಇಲ್ಲಿ ಬೆಂಗಳೂರಲ್ಲಿ ಬ್ಯುಸಿ ಲೈಫ್ ಆಗಿರೋದ್ರಿಂದ ಯಾರಿಗೆ ಯಾವಾಗ ಸಿಕ್ಕಿದ್ರು ಒಂದು ಸಣ್ಣ ಸ್ಮೈಲ್ ಕೊಡೋದೇ
ಇಲ್ಲದೇ ಟವಲ್ ಚೇರ್ ಮೇಲೆ ಇರುತ್ತೆ. ಅದಕ್ಕೋದು ಟವಲ್ ಅವ್ನಿಗೆ ಹೋಗಿ ಟವಲ್ ಅಂತ ಕೊಡೋದು.
ಹೆಚ್ಚೆಚ್ಚು. ಅಂಥದ್ರಲ್ಲಿ ಇವಾಗ ಊರಿಗೆ ನಾವು ಅಲ್ಲೇ ಚಿಕ್ಕ ವಯಸ್ಸಿಂದ ಆಟ ಆಡಿ ಬೆಳೆದಿರೋದ್ರಿಂದ ನಾವು ಹೋದರೆ ಅಂದರೆ
ಒಲೆ ಆರೋದ್ರೂ ತುಂಬಿಸ್ಬೇಕು, ಅಂಡೆ ಸೀದೋಯ್ತದೆ, ಅಂದರೆ ಕಾದೋಯ್ತದೆ ಅಂಡೆ ಅಂಡೆ ಒಲೆ.
ಖುಷಿ ಅನಿಸುತ್ತೆ.
ಹ್ಞೂ ಕುಡಿ ಕುಡಿ, ನಿಧಾನಕ್ಕೆ ಕುಡಿ. ಮಸ್ಟ್ಲೆ ಇದೇ ಥರನೇ ಸೇಮ್ ಬಾಯ್ ಫ್ರೆಂಡ್ ಫ್ರೆಂಡ್ಸ್ ಬಾಯಿ ತೆಗೆಯೋದು.
ಇನ್ನೊಂದು ಸತಿ ಮಸ್ಟ್ಲೆ ಅಂತ ಬಾಯಿ ತೆಗ್ದಿದ್ದು ನೋಡಿದ್ದೀರಾ?
ಆಗ್ಬಿಟ್ಟಿದ್ದಾನೆ.
ಇಲ್ಲಿ ಸ್ವಲ್ಪ ಹೋಗೋಷ್ಟರಲ್ಲಿ ಬೆಳಗ್ಗೆ ಒಂದು ಸೆವೆನ್ ತರ್ಟಿಗೆಲ್ಲ ಹೊರಡಬೇಕಿತ್ತು.
ಕಮ್ಮಿ ನಾನು ಯಾರು?
ರಾಮಿ
ಯಾರ ಮಗ?
ಅದಕ್ಕೆ ಸ್ವಲ್ಪ ಬಿಸಿ ನೀರು ಕುಡಿದ್ಬಿಡೋಣ, ಡೈಲಿ ಅದು ಅಭ್ಯಾಸ ಆಗಿರೋದ್ರಿಂದ ಒಂಥರ ಏನೋ
ರಾಮಿ ಒಂದೇ
ನಂಟಸ್ವಾಮಿ ಮಗ.
ಮಿಸ್ ಮಾಡ್ಕೊಂಡಂಗೆ ಅನಿಸುತ್ತೆ ಅಂದ್ಬಿಟ್ಟು ನಾನು ನಮ್ಮ ಹಸ್ಬೆಂಡು ಇಬ್ಬರು ಬಿಸಿ ನೀರು ಕುಡಿತಾ ಇದ್ದೀವಿ.
ಹಂಗೆ ಅಲ್ಲಿಸ್ಬೇಡ, ಬನ್ನಿ ನನ್ನ ವೀಡಿಯೋಗಳಲ್ಲಿ.
ಇಬ್ರು ಕಾಫಿ ಕುಡಿತಾರಲ್ಲ
ಹಾಗೆ ಅವ್ರನ್ನ ಒಂಚೂರು ಚೂರು
ಹ್ಞೂ,
ಎರಡು ಇಲ್ಲಿ
ಕಾಲು ಎಳಿತಾ
ಅಡ್ಜಸ್ಟ್ ಮಾಡ್ಕೊಂಡು ಕುಡಿ ಪಾಪ, ನೆನ್ಕಿಂಗ್ ಆಗ್ತೀಯ.
ನೀನು ಕಾಫಿ ಪುಡಿ ಇಲ್ಲದೆ ಬೆಳ್ ಬೆಳ್ಳು ಕುಡಿಬೇಕು.
ಸುಮ್ಮನೆ ಇರು. ಹಾಯ್.
ಬಂತು. ಬಸ್ಸಲ್ಲಿ ಹತ್ತಿದ್ದೆಲ್ಲ ಏನೂ ವೀಡಿಯೋ ಮಾಡಿಲ್ಲ. ನಮ್ಮ ಮನೆಯವ್ರಿಗೆ ಸೀಟ್ ಇರಲಿಲ್ಲ ಅಂತ ಅವ್ರು ನಿಂತ್ಕೊಂಡಿದ್ದಾರೆ. ಮದುವೆ ಬಂದು ಸಂಗಮ ಹತ್ರ ಒಂದು ದೇವಸ್ಥಾನ, ಶಿವನಂಕಾರೇಶ್ವರ ಅಂತ.
ಅಯ್ಯೋ, ವಿಡಿಯೋ
ಅಲ್ಲಿ ಬೆಟ್ಟ ಕಾಡಿನ ಮಧ್ಯೆ ಅದು ದೇವಸ್ಥಾನ ತುಂಬ ಚೆನ್ನಾಗಿತ್ತು ನೋಡಿ.
ಅದ್ಯಾವ್ದೋ ಚಂದಮಾಮ ಅಂತ ಸಾಂಗ್ ಬರ್ತದಲ್ಲ,
ಅದೇನೇ ತುಂಬ ತುಂಬ ಬೆಟ್ಟ ಗುಡ್ಡಗಳ ನಡುವೆ ದೇವಸ್ಥಾನ ಇರೋದು.
ಇವನ ಸ್ಪೀಡಾಗಿ ನೋಡಿ ಸೆಲ್ಫಿ ಅಂತ ಅಲ್ಲಿ ಎಲ್ಲಾರು ಸೆಲ್ಫಿ ತಕೋ. ನಾನು ಸೆಲ್ಫಿ ತೆಗಿಯಪ್ಪ ಅಂದ್ರೆ ಕ್ಯಾಮ್ರಾ ಹೋಗ್ಬೇಡ.
ದೇವಸ್ಥಾನದ ಹತ್ರ ಮದುವೆ ಮುಗಿಸ್ಕೊಂಡು ಮತ್ತೆ ಬಂದು ಮನೆಗೆ ಬಂದ್ವಿ. ನೆಕ್ಸ್ಟ್ ಯಾವುದೇ ರೀತಿ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ.
ಇಲ್ಲ, ಒಂದು ಗಂಟೆ ಹಿಡ್ಕೊ ಕೊಟ್ಟು
ಇದು ನೆಕ್ಸ್ಟ್ ಡೇ ವ್ಲಾಗು, ಅಂದರೆ ಸ್ಯಾಟರ್ಡೇ ವ್ಲಾಗು.
ತಗಳ
ಮಾಮೂಲಿ ಬಂದೆಲ್ಲ ಟಯರ್ಡಾಗಿ ಮಲಗಿಬಿಟ್ಟಿದ್ವಲ್ಲ, ಈಗ ಬೆಳಗ್ಗೆ ಎದ್ದು ಬಿಸಿ ನೀರು ಮಾಮೂಲಿ ಸ್ಟಾರ್ಟಿಂಗಿಂದ ಅದೇ ಅಲ್ವಾ, ಡೈಲಿ ಎದ್ದಿದ ತಕ್ಷಣ ಮಾಡೋ ಕೆಲಸನೇ ಪ್ರತಿಯೊಬ್ಬರು ಫ್ರೆಶ್ ಅಪ್ ಆಗಿದ ತಕ್ಷಣವೇ ಬಿಸಿ ನೀರು ಕುಡಿಯೋಂಥದ್ದು. ಬಿಸಿ ನೀರೆಲ್ಲ ಕುಡಿದು ಈಗ ಟಿಫನ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಕಾಣೆ ಆಗ್ಬಿಟ್ಟವಳೆ,
ಕಾಣದ ಕಡಲಿಗೆ.
ಆಲ್ರೆಡಿ ನಮ್ಮ ಅಜ್ಜಿ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿದರು.
ಕಾಣೆ ಆಗ್ಬಿಟ್ಟಿತ್ತು. ನೀನು ಒಂಚೂರು ಬಗ್ಗಲ್ಲ, ಅವನು ಒಂಚೂರು ಬಗ್ಗಲ್ಲ.
ಅದಕ್ಕೆ ಒಂಚೂರು ಅರ್ಶಿನ ಹಾಕ್ಬಿಟ್ರೆ ಕಲರ್ ಬರುತ್ತೆ ಅಪ್ಪ.
ನಾನಿಲ್ಲಿ ಒಗ್ಗರಣೆ ಮಾಡಿ
ಹೋಗ್ತಾರೆ ಹೋಗಿ ಒಂದು ಎರಡು ರೂಪಾಯಿದು
ಎಂತಕ್ಕೆ ಅದ್ರಲ್ಲದೆ ಎತ್ಕೊ. ಮಮ್ಮಿ ಎಲ್ಲ ಕಾಲ್ಗಿಟ್ಕೊಂಡು ಅದನ್ನ ಹಾಕಿ ನಮಗೆ ಜ್ಯೂಸ್ ಮಾಡೋದು ಎಲ್ಲ ಬಿಡಿಲಿ ಬಿಡಿಲಿ.
ಇವಾಗ ಇಲ್ಲಿ ರವೆ ಎಲ್ಲ ಹುರ್ಕೊಂಡು ಲಾಸ್ಟಲ್ಲಿ ರವೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಉಪ್ಪಿಟ್ಟಿಗೆ. ಚೆನ್ನಾಗಿ ಗಂಟಿಲ್ದಂಗೆ ತಿರ್ಕೊಂಡು ಅದ್ರ ಮೇಲೆ ಒಂದು ಪಾತ್ ಪ್ಲೇಟ್ ಮುಚ್ಚಿದ್ರೆ ಉಪ್ಪಿಟ್ಟು ರೆಡಿ ಆಯಿತು. ಈಗ ಕೇಸರಿ ಭಾತ್ ಮಾಡೋಣ ಅಂತ ಒಂದು ಬಟ್ಲಿಗೆ ಅಳತೆ ಮಾಡಿ ಹಾಕ್ಕೊಂಡಿದ್ದೀನಿ ಕೇಸರಿ ಭಾತು.
ಅಯ್ಯೋ ಅಪ್ಪ, ಫೋನ್ ಪೂರ್ತಿ ಪಪ್ಪನ ಮಕನೇ ಬರ್ತದಪ್ಪ.
ನಮ್ಮ ಹಸ್ಬೆಂಡು ಮಾಡ್ತಾಯಿದ್ದಾರೆ ಕೇಸರಿ ಭಾತು.
ಆಡ್ಸೋಕೆ ಇಲ್ಲೆಲ್ಲ ಇತ್ತಲ್ಲ.
ತುಪ್ಪ ಹಾಕ್ಕೊಂಡ್ರು, ದ್ರಾಕ್ಷಿ, ಗೋಡಂಬಿ ಮತ್ತು ಲವಂಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಮತ್ತು ರವೆ ಹಾಕ್ಕೊಂಡು ಅದೇ ಇದರಲ್ಲಿ ಚೆನ್ನಾಗಿ ಹುರ್ಕೊಂಡು ನೀರು ಹಾಕಿ ತಿರ್ಕೋತಾ ಇದ್ದಾರೆ. ನಾನಿಲ್ಲಿ ಬಾಳೆಹಣ್ಣು ಕಟ್ ಮಾಡ್ತಾಯಿದ್ದೀನಿ.
ಮುತಾಮ್ ಅಮ್ಮನ್ ಕಡಲೆ ಹಿಟ್ಟು ಏನೇನು.
ಪೈನಾಪಲ್ ಇಲ್ದಿರೋದ್ರಿಂದ ಬಾಳೆಹಣ್ಣು ಕಟ್ ಮಾಡಿ ಹಾಕೋಣ, ಬಾಳೆಹಣ್ಣು ಫ್ಲೇವರ್ ಬರುತ್ತೆ ಅಂತ.
ಬಾಳೆಹಣ್ಣು ಹಾಕ್ಕೊಂಡು ಎಲ್ಲ ಮಿಕ್ಸ್ ಎಲ್ಲ ಆದಮೇಲೆ ಸಕ್ಕರೆ ಮತ್ತು ಕಲರ್ ಪೌಡರ್ ಹಾಕಿದ್ರೆ
ಕೇಸರಿ ಬಾತು ರೆಡಿ ಆಗಿಬಿಡುತ್ತೆ. ಇವಾಗ ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಎರಡೂ ಸಹ ರೆಡಿ ಆಯಿತು.
ರೆಡಿ ಆಯ್ತಾ ಕೇಸರಿ ಬಾತು?
ಬೇಗ ಬೇಗ ಟಿಫನ್ ಮುಗಿಸ್ಕೊಂಡು ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ ಫ್ರೆಶ್ ಅಪ್ ಆಗಿ ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ.
ರೆಡಿನಾ? ಏನು ಬೇಡ.
ಹೊರಗಡೆ ಅಂತ ಅಂದರೆ ನಮ್ಮದು ಕನಕಪುರದಿಂದ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ.
My name is Prithviraj.
ಸೊ ಹುಡುಗರೆಲ್ಲ ಬೋರ್ ಆಗುತ್ತೆ ಅಂತಿದ್ರು ಅಂತ ಕನಕಪುರನೆಲ್ಲ ಸುತ್ತಾಡಿಕೊಂಡು ಯಾವುದಾದ್ರೂ ನೋಡೋಣ, ಮೂವಿ ಯಾವುದಾದ್ರೂ ರಿಲೀಸ್ ಆಗಿದ್ದರೆ
ಇಲ್ಲೆಲ್ಲ ನೀರು ಹಾಕಿ ಸೇವೆ ಮಾಡಿ ಒರೆಸೋಗ್ರೀಗ.
ಅದು ಹಂಗೆ ನನ್ನ
ನೋಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ.
ಹಂಗೆ ಅಲ್ಲ ಅದು, ಅಲ್ಲಲ್ಲ, ಇಲ್ಲಿ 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 ಸೇವದ ಕೈಲ
ಬಾ ನನ್ಗೆ.
ಬಿಲ್ಲಿ.
ಮೇಕಪ್ ಎಲ್ಲ
ಹ್ಮ್
ಒಂದು ತಟ್ಟೆ ಉಪ್ಪಿಟ್ಟು, ಒಂದು ಚೊಂಬು ಕಾಫಿ, ಹಂಗೆ ನಿದ್ದೆ ಬತ್ತು.
ಒನ್ ತರ್ಟಿಗೆ ಸೊ ಇರೋದು.
ಹೌದಾ?
ಹಾಂ.
ದಡಪ್ಪ, ನೀನು ಪಪ್ಪ ಮುಂದ್ಗಡೆ.
ನೀನು ನೀನು ಮುಂದಕ್ಕೆ ಹೋಗು.
ಕಾರಲ್ಲಿ ಹೋಗ್ತಾ ಮ್ಯೂಸಿಕ್ ಹಾಕ್ಕೊಂಡು
ಇದೊಂಥರ ಏನು ಐತಿದು?
ಹುಡುಗರುಗಳು ಹಾಡು ಹೇಳ್ಕೊಂಡು ಎಂಜಾಯ್ ಮಾಡ್ಕೊತ
ಅದೇ ಗುಡ್ಡು, ಅದೇ ಗುಡ್ಡು.
ಬರ್ತಾಯಿದ್ರು.
ಹ್ಞೂ ಸಾಕು.
ನೀನು ಈ ಕಡೆ ಹಾಕೋ, ಇನ್ನೊಂದು ಕಾಲು. ಹ್ಞೂ, ಎತ್ಕೋ ಹಾಕಲ್ಲ.
ಇದು ನಾವು ಲಾಸ್ಟ್ ಟೈಮ್ ನಮ್ಮೂರು ಬಂದಿದ್ದಾಗ ಹೆವಿ ಬಿಸಿಲು, ಮಳೆನೇ ಇಲ್ಲದಿರೋದ್ರಿಂದ ಎಲ್ಲ ಒಣಗೋದಂಗೆ ಆಗೋಗಿತ್ತು, ನೋಡೋಕ್ಕೆ ಬೇಜಾರಾಗೋದು. ಈಗ ಮಳೆ ಬಂದಿರೋದ್ರಿಂದ ನೋಡಿ ಎಷ್ಟು ಹಸ್ರಾಗಿ ಕಾಣಿಸ್ತಾ ಇದೆ ಅಲ್ವಾ.
ಶಿವ ಶಿವ ಊರ್ ತುಂಬಾ ಹುಡುಗಿರು.
ಹಾಡು ಗೀಡು ಮೋಜು ಮಸ್ತಿ ಎಲ್ಲ ಮಾಡ್ಕೊಂಬರೋಷ್ಟರಲ್ಲಿ ಅಲ್ಲೇ ಆಲ್ರೆಡಿ ಕನಕಪುರ ರೀಚ್ ಆಗಿದ್ವಿ. ಕನಕಪುರದಲ್ಲಿ ಫೇಮಸ್ ಏನಪ್ಪ ಅಂತ ಯಾರನ್ನೇ ಕೇಳಿದ್ರು ನೀವು, ವಾಸು ಹೋಟೆಲ್ ಮಸಾಲೆ ದೋಸೆ. ಸರಿ, ವಾಸು ಹೋಟೆಲ್ ಟೇಸ್ಟ್ ಮಾಡೋಣ, ಮಸಾಲೆ ದೋಸೆ ತಿಂದು ಬರೋಣ ಅಂತ ಹೋಗಿದ್ದೀವಿ. ಮನೇಲಿ ಉಪ್ಪಿಟ್ಟು ಕೇಸರಿ ಬಾತ್ ತಿಂದು ಬಂದಿದ್ವಿ. ಅಂದರೂ ಇಲ್ಲಿ ಟೇಸ್ಟ್ ಮಾಡೋಣ ಅಂತ ಎಲ್ಲ ಹಾಫ್ ಹಾಫ್ ತೊಗೊಳ್ಳೋಣ, ಜಾಸ್ತಿ ತೊಗೊಂಡ್ರೆ ವೇಸ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಎಲ್ಲ ಹಾಫ್ ಹಾಫು ಮಸಾಲೆ ದೋಸೆ ತೊಗೊಂಡು ಎಲ್ಲರೂ ಟೇಸ್ಟ್ ಮಾಡ್ತಾಯಿದ್ದೀವಿ.
ಅಷ್ಟೇ ಬೈಟು.
ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ವಾಸು ಹೋಟೆಲಲ್ಲಿ.
ಹ್ಞೂ.
ಕನಕಪುರಕ್ಕೆ ಪ್ರ ಬೇರೆ ಯಾರೇ ಬಂದ್ರೂ ಜಾಸ್ತಿ ಟೇಸ್ಟ್ ಮಾಡೋದೇ ವಾಸು ಹೋಟೆಲ್ ಮಸಾಲೆ ದೋಸೆ ಅಂದ್ರೇ ಫುಲ್ಲು ಫೇಮಸ್ಸು.
ನಮ್ಮತ್ತ.
ಮಸಾಲೆ ದೋಸೆ ತಿಂದ್ಕೊಂಡು ನೆಕ್ಸ್ಟು ಫಿಲಮ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಅಲ್ವಾ. ಇವ್ರದ್ದು ರವಿಚಂದ್ರನ್ ಸರ್ ಅವ್ರದ್ದು ಜಡ್ಜ್ಮೆಂಟ್ ಆ ಫಿಲಮ್ಮು ರಿಲೀಸ್ ಆಗಿತ್ತು, ನೋಡಿಕೊಂಡು ಬಂದ್ವಿ.
ತಿನ್ನು ಮಮ್ಮಿ, ರುಚಿ ನೋಡು ಮಮ್ಮಿ.
ಅದು ಟೆಂತ್ ಒನ್ ಸಾರಿ ಒನ್ ತರ್ಟಿಗೆ ಅಂತ ಇತ್ತು ಶೋ.
ಸಾಂಬಾರು
ಸರಿ ಆಯಿತು, ಅಷ್ಟರಲ್ಲಿ ಮಸಾಲೆ ದೋಸೆ ಟೇಸ್ಟ್ ಮಾಡ್ಕೊಂಡು ಬಾ ಹೋಗೋಣ ಅಂದ್ಕೊಂಡು ಬಂದ್ವಿ.
ಸಾಂಬಾರು
ಊರಿಂದ ಹಾಫ್ ಆನ್ ಅವರ್ ಆಗುತ್ತಷ್ಟೇ ನಾವು ಕನಕಪುರಕ್ಕೆ ಬರೋಕ್ಕೆ.
ಈ ಸಾಂಬಾರು ಕೇಳಿದ್ರೆ ಮಾಜನ ಕೊಡೋದು.
ಇಲ್ಲಿ ಉಪ್ಪಿಟ್ಟು ಕೇಸರಿ ಬಾತ್ ತಿಂದಿದ್ದೆ, ಇನ್ನೂ ಇದಾಗಿರಲಿಲ್ಲ ಡೈಜೆಷನ್ನು.
ಮಮ್ಮಿ ಇದೆಲ್ಲ
ಅಂದ್ರೂ ಮಸಾಲೆ ದೋಸೆ ಬಿಡೋಕ್ಕಾಗಲ್ಲ ಅಲ್ವಾ, ಮಸಾಲೆ ದೋಸೆ ಟೇಸ್ಟ್ ಎಲ್ಲ ನೋಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಥಿಯೇಟರಲ್ಲಿ ಹಳೆ ಸ್ಟಾಕ್ ಇರುತ್ತೋ ಏನೋ, ಚೆನ್ನಾಗಿರಲ್ವೇನೋ ಅಂದ್ಬಿಟ್ಟು ಸ್ನ್ಯಾಕ್ಸ್ ಬಂದು ಇಲ್ಲೇ ಪಕ್ಕದಲ್ಲೇ ಚಿಪ್ಸ್ ಅಂಗಡಿ ಇದೆ,
ಒಂದು ಇನ್ನೂರೈವತ್ತು ಗ್ರಾಮ್.
ಅಲ್ಲಿ ಸ್ನ್ಯಾಕ್ಸ್ ತಗೊಂಡು ಹೋಗೋಣ ಅಂತ ಚಿಪ್ಸು ಮತ್ತು ಬರ್ಫಿ, ವಾಟರ್ ಬಾಟಲ್ಲು ಪ್ರತಿಯೊಂದು ಎಲ್ಲ ಹೊರಗಡೆನೆ ತಗೊಂಡ್ವಿ. ಆವಾಗ ಅಲ್ಲಿ ನಮ್ಮ ಹುಡುಗರು ಹೇಳ್ತಾಯಿದ್ರು, ಅಲ್ಲಿ ನಾಟ್ ಅಂದರೆ ಹೊರಗಡೆ ಫುಡ್ ಅಲೋ ಇಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ ಮಮ್ಮಿ ಅಂತ ಹೇಳ್ತಾಯಿದ್ರು. ಸರಿ ನೋಡೋಣ, ಅಕಸ್ಮಾತ್ ಅವ್ರು ಏನಾದರೂ ಬಿಟ್ಟಿಲ್ಲ ಅಂತ ಅಂದರೆ ಕಾರಲ್ಲೇ ಇಟ್ಟು ಹೋದ್ರಾಯ್ತು, ಅಲ್ಲೇ ಹೋಗಿ ಏನಾದರೂ ತಗೊಳ್ಳೋಣ ಅಂತ, ಯಾವುದಕ್ಕೂ ಇರಲಿ ಅಂತ ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ದೀವಿ. ಈ ವಾಸು ಹೋಟೆಲಿಂದ ಒಂದು ಫೈವ್ ಮಿನಿಟ್ಸು ಆಗಲ್ಲ ಅನ್ಕೋತೀನಿ ಅಲ್ಲೇ ಇರೋದು ವಾಣಿ ಥಿಯೇಟರು.
ಒಮ್ಮೆ ಟ್ಯಾಟು ಹಾಕಿಸ್ಕೋಬೇಕಾ?
ನಾವು ಅವಾಗ ಒಂದು ಐದಾರು ವರ್ಷನೇ ಆಗೋಗ್ಬಿಟ್ಟಿತ್ತು ಈ ಥಿಯೇಟರ್ಗೆ ಹೋಗಿ ನಾವು ಫಿಲಮ್ ನೋಡೋಕ್ಕೆ. ಸೊ ಇವಾಗ ಹೋಟೆಲ್ಗೆ ಬಾಯ್ ಬಾಯ್ ಹೇಳಿ ಬಂದು ನೋಡಿ, ಇದೇ ವಾಣಿ ಟ್ಯಾಕೀಸು ಕನಕಪುರದ್ದು. ಅಲ್ಲಿ ಜಡ್ಜ್ಮೆಂಟ್ ಅದು ನಿನ್ನೆ ಅಂದರೆ ಶುಕ್ರವಾರ ತಾನೇ ರಿಲೀಸ್ ಆಗಿತ್ತು.
ಅಲ್ಲಿ ಹಾಕೋ ನೋಡ ಬ್ಯಾನರಲ್ಲಿ ಯುದ್ಧಕಾಂಡ ಅಲ್ಲ ಜಡ್ಜ್ಮೆಂಟು.
ಇವಾಗ ಟಿಕೆಟ್ ಎಲ್ಲ ತೊಗೊಂಡು ನಾವು ಬಾಲ್ಕನಿ ಟಿಕೆಟ್ ತೊಗೊಂಡಿದ್ವಿ. ಸ್ವಲ್ಪ ಬೇಗನೆ ಬಂದಿರೋದ್ರಿಂದ ನಾವೇ ಫಸ್ಟ್ ಬಂದಿದ್ದು ಥಿಯೇಟರ್ಗೆ. ಇವಾಗ ಮೇಲೆ ಹೋಗ್ತಾ ಇದ್ದೀವಿ. ಇನ್ನೂ ಯಾರೂ ಜನಗಳಷ್ಟು ಬಂದಿರಲಿಲ್ಲ. ಸುತ್ತಮುತ್ತ ಎಲ್ಲ ಹಳ್ಳಿ ಇರೋದ್ರಿಂದ ಫಿಲಮ್ ನೋಡೋರು ಸ್ವಲ್ಪ ಜನ ಕಮ್ಮಿ ಆಗ್ಬಿಟ್ಟಿದ್ದಾರೆ ಇವಾಗ. ಥಿಯೇಟರ್ ಒಳಗಡೆ ಬಂದರೆ ಮೇಲೆ ನಿಂತ್ಕೊಂಡು ನೋಡೋಣ, ಕೆಳಗಡೆ ಹೆಂಗೆ ಕಾಣಿಸುತ್ತೆ ತಡಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ. ಇನ್ನೂ ಯಾರು ಜನ ಬಂದಿಲ್ದಿರೋದ್ರಿಂದ ಆರಾಮಾಗಿ ಓಡಾಡಿಕೊಂಡು ನೋಡಿ, ಇದೆ ಫಿಲಮ್ ಥಿಯೇಟರು. ಓಡಾಡಿಕೊಂಡು ಯಾವ ಸೀಟ್ ಬೇಕು ಏನು ಅಂತ ನೋಡ್ತಾ ಇದ್ದೀವಿ.
ಎಕನಾಮಿಕ್ ವ್ಯವಸ್ಥೆ ಎಲ್ಲೋ ಯಾರೋ ಒಂದು ದೇಶ ಬೆಳೆಯುವಾಗ ಹೊರಗಿನ ಶತ್ರುಗಳು ಮಾತ್ರ ಅಲ್ಲ.
ಸ್ಟಾರ್ಟ್
ನೀರು ಕುಡಿತಾ ಇಲ್ಲ.
ಫಿಲಮ್ ಎಲ್ಲ ನೋಡಿಕೊಂಡು ಬರ್ತಾ ಅಲ್ಲೇ ನಂದಿನಿ ಫ್ಯಾಕ್ಟ್ರಿ ಇದೆ.
ಅಂದರೆ ಹಾಲಿಂದು ಅಲ್ಲಿ ಹಂಗೆ ನಂದಿನಿ ಹಾಲು ಹಾಲು ತಗೊಂಡು, ಅಲ್ಲಿ ಹಳ್ಳಿನಲ್ಲಿ ಸಿಗಲ್ಲ ಅಲ್ವಾ, ಅದಕ್ಕೆ ಇಲ್ಲೇ ಹಾಲು ತೊಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಹಾಲೆಲ್ಲ ತಂದು ಟೀ ಕಾಫಿ ಎಲ್ಲ ಕುಡಿದ್ಮೇಲೆ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೊಬಿಡೋಣ, ಕೂದಲೆಲ್ಲ ಡ್ರೈ ಡ್ರೈ ಅನಿಸ್ತೈತೆ ಅಂತ ಅಜ್ಜಿ ಕೈಲಿ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡು, ಅಮ್ಮನ ಕೈಲಿ ಅಜ್ಜಿ ಕೈಲಿ ಯಾರ ಕೈಲಾದ್ರೂ ತಲೆಗೆ ಎಣ್ಣೆ ಹಚ್ಚಿಸ್ಕೊಳ್ಳೋದೇ ಚೆನ್ನಾಗಿರುತ್ತಲ್ವ.